Sir, ನನಗೇನು ಬೇಕಾಗಿಲ್ಲ, ಅವ್ರ ಹತ್ರ ಒಂದು ಫೋಟೋ ತೊಗೊಂಡು ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ,
ಅವ್ರ ಹತ್ರ ಒಂದು ಫೋಟೋ ತೊಗೊಂಡು ಹೋಗ್ತೀನಿ ಸರ್.
ಅಭಿಮಾನ ಸರ್.
ನನಗೆ ರೈತರ ಮಗ ಕಂಡ್ರೆ ಸಖತ್ ಪ್ರೀತಿ, ಅದಕ್ಕೋಸ್ಕರ ನಾನು ಗಿಲ್ಲಿಗೋಸ್ಕರ ನಾನು ಟ್ಯಾಟೂ ಹಾಕಿಸ್ಕೊಂಡೆ ಸರ್.
ವೀಕ್ಷಕರೇ, ನಾವಿವತ್ತು ಎಲ್ಲಿದ್ದೀವಪ್ಪ ಅಂದರೆ Bigg Boss Bigg Boss Bigg Boss 3 ತಿಂಗಳ ಬಿಗ್ ಬಾಸ್ ಮುಗ್ದೇ ಹೋಯ್ತು. ಬಿಗ್ ಬಾಸ್ ಅಲ್ಲಿ ವಿನ್ ಆಗಿರುವಂತಹ ಗಿಲ್ಲಿ ಮನೆ ಹತ್ರ ನಾವಿದ್ದೀವಿ. ನೀವಾಗ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಜನಗಳು ಅದೇ ರೀತಿ ಗಿಲ್ಲಿ ಅವರು ಮೆರವಣಿಗೆ ಮೂಲಕ ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಜನಗಳು ಸೇರ್ತಾ ಇದ್ದಾರೆ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ. ಮಾತಾಡ್ತೀರಣ್ಣ? ಬನ್ನಿ, ಹೇಳಿ ಹೇಳಿ ಬನ್ನಿ ಬನ್ನಿ ಸರ್, ಹೇಳಿ. ಈಗ ಗಿಲ್ಲಿ ಅನ್ಕೊಂಡಾಗೆ ವಿನ್ ಆದ್ರು, ಹೇಳಿ
ಸರ್, ಗಿಲ್ಲಿ ಅನ್ಕೊಂಡಂಗೆ ವಿನ್ ಆಯ್ತು, ತುಂಬಾ ಖುಷಿ ಆಯ್ತು. ನಾವು ಮಧ್ಯಾಹ್ನ 12 ಗಂಟೆಗೆ ಬಂದು ಇಲ್ಲಿ ಕಾಯ್ತಾ ಇದೀವಿ ಗಿಲ್ಲಿ ಅವ್ರಿಗೆ ನೋಡಕ್ಕೆ ಅಂತ.
ಹಾಂ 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 ಓಕೆ ಓಕೆ, ಎಷ್ಟು ಖುಷಿ ಇದೆ
ಸರ್, ಅದಕ್ಕೆ ತುಂಬಾ ಖುಷಿ ಇದೆ ಸರ್, ಬೆಲೆನೇ ಕಟ್ಟಕ್ಕಾಗಲ್ಲ.
ಹಾಂ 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 ಹಾಂ
ತುಂಬಾ ತುಂಬಾ ಖುಷಿ ಇದೆ. ನೋಡಿ ಒಂದು ವಿಶ್ ಮಾಡಿ ಈಗ ಅವ್ರಿಗೊಂದು ಫೋಟೋ ತಗೊಬಿಟ್ರೆ ನಮ್ಗೆ ಅಷ್ಟೇ ಸಂತೋಷ.
ಹಾಂ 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 ಓಕೆ, ಇವರು ಓಕೆ ಸರ್, ಎಲ್ಲಿಯವರು ನೀವು?
ಅದಕ್ಕೋಸ್ಕರ ವೆಯ್ಟ್ ಮಾಡ್ಕೊಂಡು ಇಲ್ಲೇ ಇದೀವಿ ಸರ್. ಇವರು ರಾಮನಗರದಿಂದ ಬಂದಿದ್ದಾರೆ ನೋಡಿ.
Sir, Ramanagara sir.
Okay, Gilli tattoo ಹಾಕೊಂಡಿದ್ದೀರ ಅಂತ ಕೇಳ್ಪಟ್ಟೆ, ತೋರಿಸಿ ಸರ್.
ಹೌದು ಸರ್,
ಯಾವಾಗ ಸರ್ ಹಾಕಿದ್ದು?
10 ಡೇಸ್ ಆಯ್ತು ಸರ್.
10 ಡೇಸು.
ಹಾಂ ಸರ್.
ಯಾಕೆ ಇಷ್ಟೊಂದು ಅಭಿಮಾನ ಸರ್?
ನನಗೆ ರೈತರ ಮಗ ಕಂಡ್ರೆ ಸಖತ್ ಪ್ರೀತಿ, ಅದಕ್ಕೋಸ್ಕರ ನಾನು ಗಿಲ್ಲಿಗೋಸ್ಕರ ನಾನು ಟ್ಯಾಟೂ ಹಾಕಿಸ್ಕೊಂಡೆ ಸರ್.
ಓಕೆ, ಹಾಂ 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 ಹ್ಞೂ ಅಷ್ಟೊಂದು ಯಾಕೆ ಅಭಿಮಾನ ಗಿಲ್ಲಿ ಟ್ಯಾಟೋ ಹಾಕೊಳ್ಳೋ ರೇಂಜ್ಗೆ ಅಂತ?
ದೇವಸ್ಥಾನ.
ಸರ್ ಯಾಕೋಸ್ಕರ ಅಂತಂದರೆ ನಾನು ಒಬ್ಬ ರೈತನ ಮಗ, ಅವರು ರೈತರಾಗಿರೋದಕ್ಕೋಸ್ಕರ ಅವ್ರಿಗೆ ಅಷ್ಟೊಂದು ಇಷ್ಟಪಡ್ತೀನಿ.
ಹಾಂ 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 ಹಾಂ
ಅವ್ರು ಮತ್ತೆ ಕಾಮಿಡಿ ಮಾಡೋದು ಮತ್ತು ಎಲ್ಲ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ಟ್ಯಾಟೂ ಹಾಕಿಸ್ಕೊಂಡಿದ್ದೀನಿ ಸರ್.
ಓಕೆ, ಇಷ್ಟೊಂದು ಅಭಿಮಾನ ತೋರಿಸ್ತಾ ಇದ್ದೀರಾ, ಹೇಗೆ ಆಡಿದ್ರು ಗಿಲ್ಲಿ ಒಳಗಡೆ ಅಂತ?
ಹಾಂ ಸರ್. ಸರ್, ಸೂಪರ್ ಆಗಾಡಿದ್ರು ಸರ್, ಚೆನ್ನಾಗಿ ಆಡಿದ್ರು ಸರ್.
ಹಾಂ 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 ಏನು ಇಷ್ಟ ಆಯಿತು ಗಿಲ್ಲಿದು?
ಕಾಮಿಡಿ ಎಲ್ಲ ಇಷ್ಟ ಆಯಿತು, ಮತ್ತು ಅವರು ಏನೇನು ಮಾಡ್ತಾರೆ ಅದೆಲ್ಲ ಇಷ್ಟ ಆಯಿತು ನನಗೆ.
ಹ್ಞೂ
ಅದರಿಂದ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಅವರು ಕುರಿಗಳು ಸಾಕೋದು, ಮತ್ತು ರೈತರ ಮಗ ಏನು ಕಷ್ಟ ಬಿದ್ದಿದ್ದಾರೆ ಅವರು, ಊಟಕ್ಕೋಸ್ಕರ ಏನೆಲ್ಲ ಪಟ್ಟಿದ್ದಾರೆ, ಅದಕ್ಕೋಸ್ಕರ ಸಖತ್ ಇಷ್ಟ ಸರ್ ನನಗೆ.
ಹ್ಞೂ ಹಾಂ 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 ಓಕೆ, ಇದನ್ನ ಗಿಲ್ಲಿ ಅವ್ರಿಗೆ ತೋರಿಸ್ಬೇಕು ಅಂತ ಬಂದ್ರೆ ಯಾವ ರೀತಿ?
ಹೌದು ಸರ್, ನನಗೇನು ಬೇಕಾಗಿಲ್ಲ, ಅವ್ರ ಹತ್ರ ಒಂದು ಫೋಟೋ ತೊಗೊಂಡು ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರ ಹತ್ರ ಒಂದು ಫೋಟೋ ತೊಗೊಂಡು ಹೋಗ್ತೀನಿ ಸರ್.
ಓಕೆ, ಈಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇನ್ನೊಬ್ರು ಟ್ಯಾಟೋ ಹಾಕೊಂಡಿರೋದು ನೋಡಿದ್ರಿ, ಅದಕ್ಕೆ ಕೂಡ ಅವ್ರು ಹೇಳಿದ್ರು ಈ ಟ್ಯಾಟೋಗೆ ನಾನು ಇದನ್ನಲ್ಲ ಅಂತ ಹೇಳ್ಬಿಟ್ಟು ಸರ್, ಅದಕ್ಕೆ ಏನು ಹೇಳ್ತಾರೆ?
ಹೌದು ಹೌದು, ಅವ್ರು ಹೇಳಿದ್ರು, ಅದನ್ನು ಕೇಳಿದ್ದೀನಿ ನಾನು.
ಹ್ಞೂ
ಅದನ್ನು ಕೇಳ್ಬಿಟ್ಟು ನಾನು ಮುಂದೆ ಹೋಗ್ಬಿಟ್ಟು ಟ್ಯಾಟೂ ಹಾಕಿಸ್ಕೊಂಡೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರೇನಾದರೂ ಅನ್ಲಿ ಅಂತ ಹೇಳ್ಬಿಟ್ಟು ಟ್ಯಾಟೂ ಹಾಕಿಸ್ಕೊಂಡಿದ್ದೀನಿ.
ಹ್ಞೂ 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 ಈಗ ಒಬ್ಬ ಹೀರೋ ರೇಂಜ್ಗೆ ಸೆಲೆಬ್ರಿಟಿಗಳ ಟ್ಯಾಟೋಗಳನ್ನ ಹಾಕ್ಸ್ಕೊಳ್ಳೋದು ನೀವು ನೋಡಿರ್ತೀರಾ. ಓಕೆ, ಈ ರೀತಿಯ ಒಬ್ಬ ಬಿಗ್ ಬಾಸ್ ವಿನ್ನರ್ಗೆ ಟ್ಯಾಟೋ ಹಾಕಿಸ್ಕೊಳ್ಳೋದು ಎಷ್ಟು ಅಪಾರವಾಗುತ್ತೆ?
ನನಗೆ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಒಂದು ಮಂತು ಮುಂಚೆನೇ ನನಗೆ ಇನ್ಫಾರ್ಮೇಷನ್ ಇದಾಯಿತು, ಗೆದ್ದೇ ಗೆಲ್ತಾರೆ ನಮ್ಮ ಬಿಗ್ ಬಾಸಲ್ಲಿ ಗಿಲ್ಲಿಯವರು ಅಂತ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾನು ಖಂಡಿತವಾಗೂ ನಾನು ಟ್ಯಾಟೂ ಹಾಕಿಸ್ಕೊಂಡೆ ಸರ್.
ಓಕೆ, ಈಗ ಗಿಲ್ಲಿಗೋಸ್ಕರ ಕಾಯ್ತಾ ಇದ್ದೀರಾ.
ಹೌದು ಸರ್, ಬೆಳಗ್ಗೆ ಬಂದಿದ್ದು 11 ಗಂಟೆಗೆ ಬಂದಿದ್ದು, ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ, ಗಿಲ್ಲಿ ಹೇಗೆ? ಹಾಂ ಹಾಂ okay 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 sir, thank you.
Okay sir.